ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಾನ್ಯ ಕನ್ನಡ ನಾಡಿನ ವೀಕ್ಷಕ ಪ್ರಭುಗಳಿಗೆ ನನ್ನ ಅನಂತ ಧನ್ಯವಾದಗಳು. ಈ ದಿನ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ ಅರ್ಥಾತ್ ಮೈಸೂರು ಪಂಚಾಂಗದ ವೈಶಿಷ್ಟ್ಯಗಳ ಕುರಿತು ಮಾತನಾಡೋಣ, ಚಿಂತನೆ ಮಾಡೋಣ. ನೋಡಿ, ಈ ಪಂಚಾಂಗ ಅತ್ಯಂತ ವಿಶ್ವಾಸಾರ್ಹತೆಗೆ ಪಾತ್ರವಾದಂಥ ಪಂಚಾಂಗವಾಗಿರುತ್ತದೆ. ಕಾರಣವೇನೆಂದರೆ ಅನೇಕ ಮಹನೀಯರು ಈ ಪಂಚಾಂಗದಲ್ಲಿರ್ತಕ್ಕಂಥ ಕಂಟೆಂಟ್ಗಳನ್ನು ನೋಡಿ ಈ ಪಂಚಾಂಗಕ್ಕೆ ಮುನ್ನುಡಿ ಬೆನ್ನುಡಿ ಅಭಿಪ್ರಾಯಗಳನ್ನು ಬರೆದುಕೊಟ್ಟಿದ್ದಾರೆ. ಮಾನ್ಯರೇ, ಈ ಪಂಚಾಂಗವು ಅನೇಕ ವೈಶಿಷ್ಟ್ಯಗಳಿಂದ ಕೂಡಿದೆ. ಅಂಥ ವೈಶಿಷ್ಟ್ಯಗಳಲ್ಲಿ ಒಂದೊಂದಾಗಿ ಚಿಂತನೆ ಮಾಡೋಣ. ಒಂದನೆಯದಾಗಿ, ಅನೇಕ ಪಂಚಾಂಗಗಳಲ್ಲಿ ನಿರಯನ ರೀತ್ಯ ಉತ್ತರಾಯಣ ಮತ್ತು ದಕ್ಷಿಣಾಯ ದಕ್ಷಿಣಾಯನಗಳನ್ನು ಮೆನ್ಷನ್ ಮಾಡಿರುತ್ತಾರೆ. ಆದರೆ ಮೈಸೂರು ಪಂಚಾಂಗದಲ್ಲಿ ಅರ್ಥಾತ್ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗದಲ್ಲಿ ಸಾಯನ ರೀತ್ಯವಾದಂಥ ಉತ್ತರಾಯಣ ಮತ್ತು ದಕ್ಷಿಣಾಯನಗಳನ್ನು ಅತ್ಯಂತ ಕರಾರುವಾಕ್ಕಾಗಿ ಕೊಡಲಾಗಿದೆ. ಸಾಯನ ದಕ್ಷಿಣಾಯನ ಮತ್ತು ಸಾಯನ ಉತ್ತರಾಯಣ ಪ್ಯೂರ್ ಅಂಡ್ ಪ್ಯೂರ್ ಅಸ್ಟ್ರಾನಮಿ. ನೋಡಿ, ಅಸ್ಟ್ರಾನಮಿ ಪ್ರಕಾರ ಕೊಡಬೇಕಾಗುತ್ತದೆ. ಏಕೆಂದರೆ ಖಗೋಳ ವಿಜ್ಞಾನವು pure and pure science and also astronomy. ಭೂಮಿಯು ತನ್ನ ಸುತ್ತ ತಾನು ತಿರುಗುತ್ತಾ ಸೂರ್ಯನ ಸುತ್ತ ದೀರ್ಘ ವೃತ್ತಾಕಾರದಲ್ಲಿ ಪ್ರದಕ್ಷಿಣೆಯನ್ನು ಮಾಡುವಾಗ ಅದು ನಾಲ್ಕು ಲ್ಯಾಂಡ್ ಮಾರ್ಕ್ಗಳನ್ನು ಸೂಚಿಸುತ್ತದೆ. ಅವುಗಳಲ್ಲಿ ಮೇಷ ಸಂಕ್ರಾಂತಿ, ತುಲಾ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಮತ್ತು ಕರ್ಕಾಟಕ ಸಂಕ್ರಾಂತಿ. ಯಾವಾಗ ಭೂಮಿಯು ತನ್ನ ಸುತ್ತ ತಾನು ತಿರುಗುತ್ತಾ ಕರ್ಕ ಸಂಕ್ರಾಂತಿಗೆ ಹೋದಾಗ ಮತ್ತು ಮಕರ ಸಂಕ್ರಾಂತಿಗೆ ಹೋದಾಗ ಆಯನಗಳನ್ನು ರೂಪಿಸುತ್ತದೆ. ಮೇಷ ಮತ್ತು ತುಲಾ ಸಂಕ್ರಾಂತಿಗೆ ಬಂದಾಗ ಇಕ್ವಿನಾಕ್ಸ್ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ದೇಶಗಳಲ್ಲಿ ಹಗಲು ಮತ್ತು ರಾತ್ರಿಗಳು ಸಮಾನವಾಗಿರುತ್ತವೆ. ಈ ಉತ್ತರಾಯಣ ಮತ್ತು ದಕ್ಷಿಣಾಯನ ಕಾಲದಲ್ಲಿ ಉತ್ತರಾಯಣ ಕಾಲವೆಂದರೆ ಹಗಲಿನ ಪ್ರಮಾಣ ಹೆಚ್ಚು ಇರ್ತಕ್ಕಂಥ ವರ್ಷದ ಅತ್ಯಂತ ವೈಶಿಷ್ಟ್ಯ ಹೊಂದಿದ ದಿನ ಎಂದು ಅರ್ಥ. ದಕ್ಷಿಣಾಯನ ಅಂದರೆ ಒಂದು ಚಾಂದ್ರಮಾನ ವರ್ಷಗಳಲ್ಲಿ ನಾಲ್ಕು ದಿನಗಳು ಅತ್ಯಂತ ಪ್ರಮುಖ ದಿನಗಳು ಆಗುತ್ತವೆ. ಅವುಗಳು ಯಾವುವು ಎಂದರೆ ಆಯನದ ಎರಡು ದಿನಗಳು, ಉತ್ತರಾಯನದ ಒಂದು ದಿನ ಮತ್ತು ದಕ್ಷಿಣಾಯನದ ಮತ್ತೊಂದು ದಿನ, ಎರಡು ದಿನಗಳು. ಮೂರನೆಯದು ಮತ್ತು ನಾಲ್ಕನೇ ದಿನಗಳು ಇಕ್ವಿನಾಕ್ಸ್, ಸಮಹಗಲು ಮತ್ತು ಸಮರಾತ್ರಿಯನ್ನು ರಾತ್ರಿಯಿಂದ ಕೂಡಿದಂಥ ದಿನಗಳು. ಇವುಗಳಿಗೆ ಇಕ್ವಿನಾಕ್ಸ್ ಡೇ ಎಂದು ಕರೆಯುತ್ತಾರೆ. ಇವುಗಳಿಗೆ ಸೋಲ್ಸ್ಟಿಸ್ ಡೇ ಎಂದು ಕರೆಯುತ್ತಾರೆ. ಚಾಂದ್ರಮಾನ ವರ್ಷಗಳಲ್ಲಿ ಪಂಚಾಂಗ ಚಾಂದ್ರಮಾನ ರೀತ್ಯ ಇರುತ್ತದೆ. ಚಾಂದ್ರಮಾನ ರೀತ್ಯ ಒಂದು ವರ್ಷ ಎಂದರೆ ಮುನ್ನೂರ ಐವತ್ನಾಲ್ಕು ದಿನಗಳು. ಅಧಿಕ ವರ್ಷ ಬಂದಾಗ ಮುನ್ನೂರ ಎಂಬತ್ನಾಲ್ಕು ದಿನಗಳನ್ನು ಹೊಂದಿರುತ್ತದೆ. ಈ ಒಂದು ಚಾಂದ್ರಮಾನ ವರ್ಷಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ನಾಲ್ಕು ದಿನಗಳನ್ನು ನಾವು ವೈಜ್ಞಾನಿಕವಾಗಿ ಬರೆದಿದ್ದೇವೆ. ಅಂದರೆ ಇಕ್ವಿನಾಕ್ಸ್ ಡೇಗಳನ್ನು ಮತ್ತು ಸೋಲ್ಸ್ಟಿಸ್ ಡೇ ಅಂದರೆ ಆಯನ ದಿನಗಳನ್ನು. ನೋಡಿ, ಉತ್ತರಾಯಣವೆಂದರೆ ಅತ್ಯಂತ ಕಡಿಮೆ ಹಗಲು ಇರುವ ದಿನ ಎಂದರ್ಥ. Very very shortest day in the year. Very very largest day in the year is Dakshinayana.
ನೋಡಿ, ಯಾವಾಗಲೂ ಪಂಚಾಂಗ ಪಂಚಾಂಗದಲ್ಲಿರ್ತಕ್ಕಂಥ ತಿಥಿಯು ಪ್ಯೂರ್ ಅಸ್ಟ್ರಾನಮಿ. ಆದ್ದರಿಂದ ಆಯನಗಳನ್ನು ಸಹಿತವಾಗಿ ನಾವು ಪ್ಯೂರ್ ಆ್ಯಂಡ್ ಪ್ಯೂರ್ ಅಸ್ಟ್ರಾನಮಿ ಪ್ರಕಾರ ಬರೆಯಬೇಕಾಗುತ್ತದೆ. ಕೆಲವು ಪಂಚಾಂಗದಲ್ಲಿ ಸಾಂಪ್ರದಾಯ ರೀತ್ಯ ಬರೆದಿರ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಪಂಚಾಂಗವನ್ನು ನೋಡಿ, ಉತ್ತರಾಯಣವು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಆರಂಭವಾಗುತ್ತದೆ. ಸಾಮಾನ್ಯವಾಗಿ ಜನವರಿ ಹದಿನಾಲ್ಕು ಅಥವಾ ಹದಿನ ಹದಿನೈದನೇ ತಾರೀಕಿಗೆ ಮಕರ ಸಂಕ್ರಾಂತಿ ಇರುವ ದಿನವೇ ಉತ್ತರಾಯಣ ಆರಂಭ ಎಂದು ಕೆಲವು ಪಂಚಾಂಗಗಳಲ್ಲಿ ಕೊಟ್ಟಿರುತ್ತಾರೆ. ಆದರೆ ಅದು ಅಸ್ಟ್ರಾನಾಮಿಕಲ್ ಆಗುವುದಿಲ್ಲ. ನಮ್ಮ ಪಂಚಾಂಗದಲ್ಲಿ ಬರೆದಂಥ ಉತ್ತರಾಯಣ ಮತ್ತು ದಕ್ಷಿಣಾಯನವು ಇದು ಪ್ಯೂರ್ ಆ್ಯಂಡ್ ಪ್ಯೂರ್ ಅಸ್ಟ್ರಾನಮಿ. ಆದ್ದರಿಂದಲೇ ದಕ್ಷಿಣಾಯನ ಇರುವ ದಿವಸ ಇಡೀ ವರ್ಷದಲ್ಲಿ ಅತ್ಯಂತ ದೊಡ್ಡ ದಿನವನ್ನು ಹೊಂದಿರುತ್ತದೆ. ಆದ್ದರಿಂದ ನಮ್ಮ ದೇಶದಲ್ಲಿ ಮಾನ್ಯ ಪ್ರಧಾನಿ ಮೋದಿಯವರು ದಕ್ಷಿಣಾಯನದ ದಿನವನ್ನೇ ಯೋಗ ದಿನವನ್ನಾಗಿ, ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಮಾರ್ಪಾಡು ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಿಸುತ್ತಾರೆ. ಏಕೆಂದರೆ ಇಡೀ ವರ್ಷದಲ್ಲಿ ಅತ್ಯಂತ ದೊಡ್ಡ ಹಗಲನ್ನು ಹೊಂದಿರುತ್ತದೆ ಜೂನ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು. ಆದ್ದರಿಂದ ನಾವು ಆಯನಗಳ ಬಗ್ಗೆ ಅತ್ಯಂತ ವೈಜ್ಞಾನಿಕವಾಗಿ ಬರೆಯಬೇಕಾಗುತ್ತದೆ. ಆಗ ಮಾತ್ರ ಈ ಪಂಚಾಂಗಕ್ಕೆ ಮತ್ತಷ್ಟು ಮೆರುಗು ಬರುವುದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿಯಾಗಿ ನಾನು ನನ್ನ ಪಂಚಾಂಗದಲ್ಲಿ ಗ್ರಹಸ್ಫುಟವನ್ನು ಸಹಿತವಾಗಿ ಅತ್ಯಂತ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಬರೆದಿರುತ್ತೇನೆ. ಅಲ್ಲದೆ ನಿತ್ಯ ಪಂಚ ನಿತ್ಯ ಕುಂಡಲಿಗಳನ್ನು ರಚನೆ ಮಾಡಿದ್ದೇನೆ. ನಿತ್ಯ ಕುಂಡಲಿಯ ಅವಶ್ಯಕತೆ ಏನು ನೋಡಿ, ಯಾವುದೇ ಮುಹೂರ್ತಗಳನ್ನು ಹಾಕಬೇಕಾದರೆ, ಯಾವುದೇ ಜಾತಕಗಳನ್ನು ಬರೆಯಬೇಕಾದರೆ ಆ ಸಮಯಕ್ಕೆ ಯಾವ ಯಾವ ಗ್ರಹಗಳು ಯಾವ ಯಾವ ಭೂಚಕ್ರದ ಯಾವ ಭಾಗದಲ್ಲಿದ್ದಾವೆ ಎಂಬುದನ್ನು ಕ್ಯಾಲ್ಕುಲೇಟ್ ನಾವು ಮಾಡಬೇಕಾದರೆ ಚಂದ್ರ ಇರ್ಬೋದು, ರವಿ ಇರ್ಬೋದು, ಅಲ್ಲಿಂದ ಹಿಂದೆ ಯಾವ ನಕ್ಷತ್ರದಲ್ಲಿ ಯಾವ ರಾಶಿಯಲ್ಲಿ ಇದ್ದಾರೆ ಎಂಬುದನ್ನು ನೋಡಬೇಕಾಗುತ್ತದೆ. ಆದರೆ ನಾವು ಆ ದಿವಸ ನಿತ್ಯ ನಕ್ಷತ್ರ ಹಾಕಿದ ಕಾರಣ, ನಿತ್ಯ ಕುಂಡಲಿಯನ್ನು ಹಾಕಿದ ಕಾರಣ ಮುಹೂರ್ತಗಳನ್ನು ಒಂದೇ ಒಂದು ಸೆಕೆಂಡ್ಗಳಲ್ಲಿ ನಾವು ಆ ಕುಂಡಲಿಗಳನ್ನು ಹಾಕಿ ಮುಹೂರ್ತಗಳನ್ನು ಕಂಡುಹಿಡಿಯಬಹುದು ಮತ್ತು ಜಾತಕಗಳನ್ನು ರಚನೆ ಮಾಡಲು ಅತ್ಯಂತ ಸರಳವಾದ ವಿಧಾನವಾಗಿರುತ್ತದೆ. ಇಂತಹ ಹಲವು ವೈಶಿಷ್ಟ್ಯಗಳನ್ನು ಈ ಪಂಚಾಂಗ ಹೊಂದಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಈ ಪಂಚಾಂಗದಲ್ಲಿರ್ತಕ್ಕಂಥ ವೈಶಿಷ್ಟ್ಯಗಳ ಬಗ್ಗೆ ಚಿಂತನೆ ಮಾಡೋಣ. ಈ ಪಂಚಾಂಗದಲ್ಲಿ ಮೇಷ ಚೈತ್ರಾದಿ ದ್ವಾದಶ ರಾಶಿಗಳಲ್ಲಿ ಬರ್ತಕ್ಕಂಥ ಹಬ್ಬ ಹರಿದಿನ, ವೈಷ್ಣವ ದಿನಗಳು ಇರ್ಬೋದು, ಶೈವ ದಿನಗಳಿರ್ಬೋದು, ಎಲ್ಲ ದಿನಗಳನ್ನು ಅತ್ಯಂತ ಕರಾರುವಕ್ಕಾಗಿ ಬರೆಯಲಾಗಿದೆ. ಧನ್ಯವಾದಗಳೊಂದಿಗೆ ತಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ ಜಿ ಬಿ ಅಮರೇಶ್ ಶಾಸ್ತ್ರಿ ಗುರೂಜಿ, ಮೈಸೂರು.